ಬಹುಜನ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ doctor R N M Ramesh ಇವರ ಆದೇಶದ ಮೇರೆಗೆ ಇಂದು ಬಹುಜನ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ vijayakumar Dodmani ಹಾಗೂ ಮಹಿಳಾ ಜಿಲ್ಲಾ ಅಧ್ಯಕ್ಷ ಶೋನುಬಾಯಿ ಶೃಂಗೇರಿ ಮತ್ತು afzalpur ತಾಲೂಕು ಅಧ್ಯಕ್ಷ ನಾಗಪ್ಪ ಎಚ್ ಹೊಸಮನಿ ಇವರುಗಳ ಮುಖಾಂತರ ಲಕ್ಷ್ಮಿ ಬಿ ಸುಲೇಖರ್ ಅವರನ್ನು ಅಧ್ಯಕ್ಷರನ್ನಾಗಿ, ಉಪಾಧ್ಯಕ್ಷರನ್ನಾಗಿ ಲಕ್ಷ್ಮಿ ಎಚ್ ಸುಲೇಖರ್, ಪ್ರಧಾನ ಕಾರ್ಯದರ್ಶಿಗಳಾಗಿ ಸುಷ್ಮಾ ಎ ಸುಲೇಖ್, ಗೊಬ್ಬೂರ್ ವಲಯ ಅಧ್ಯಕ್ಷರನ್ನಾಗಿ ಸುನೀಲ್, ತಾಲೂಕು ಘಟಕನ ಕಾರ್ಯದರ್ಶಿಯನ್ನಾಗಿ ಯಲ್ಲಲಿಂಗ ಕಾಂಬ್ಳೆ, ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಕುಪೇಂದ್ರ ಸಿಂಗ್ಗೆ, ತಾಲೂಕು ಉಪ ಕಾರ್ಯದರ್ಶಿಯಾಗಿ ಲೋಹಿತ್ ನೀಲೂರ್, ಝೆಡ್ಪಿ ವಲಯದ ಕಾರ್ಯದರ್ಶಿಯಾಗಿ ಪ್ರಜ್ವಲ್ ವೈಜಾಪುರ್, ತಾಲೂಕು ಸಹ ಕಾರ್ಯದರ್ಶಿಯಾಗಿ ಅಡೆಪ್ಪ ಸಿಂಗೆ, ಹೀಗೆ ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ.
ಯಾವುದೇ ರೀತಿ ಆ, ಆ, ಸ್ವಾತಂತ್ರ್ಯ ಸಿಕ್ಕಿಲ್ಲ. ಎಲ್ಲಿ ಹೋದ್ರು ಇವತ್ತು ಕಟಿಂಗ್ ದುಕಾನ್ ಒಳಗೂ ಕೆಲವೊಂದು ಊರೊಳ ಊರೊಳಗ ನಮ್ಮ ಜನರಿಗೆ ಯಾರು ಕಟಿಂಗ್ ಮಾಡಲ್ಲ. ಏನ ಕೆಲವೊಬ್ರಿಗೆ ಇಲ್ಲ, ಇಲ್ಲಿ ಮ್ಯಾಲೆ ಇರಬಾರ್ದು, ಕ್ಲಿಯರ್ ಆಗಿ ಹೇಳ್ತೀನಿ ರೀ, ಅಲ್ಲರ್ ಮ್ಯಾಲೆ ಇರಬಾರ್ದು, ಈ ಗುಡಿ ಒಳಗೆ ಮ್ಯಾಲೆ ಪ್ರವೇಶ ಇಲ್ಲ. ಯಾಕ? ಅಲ್ಲರ ಮನೆಗೆ ಅನ್ನ ತಿಂದು ಹೋಗೋ ನಾಯಿಗಳಿಗೆ ಪ್ರವೇಶ ಅದನ್ನ ನಾಯಿಗಿಂತ ಕಡೆಗೆ ನಮ್ಮ ಜೀವನ. ಇನ್ನೂ ಬಾಬಾ ಸಾಹೇಬರ ಅಷ್ಟೊಂದು ಕಷ್ಟಪಟ್ಟು ನಮಗ್ ಸ್ವತಂತ್ರ ತಂದು ಕೊಟ್ಟಾರ ಅಂತಂದ್ರು, ನಮ್ಮ ಮನೆ ಒಳಗಿಂದು ತಿಂದಂತ ನಾಯಿ ಇವತ್ತು ಹೋಗಿ ಗುಡಿ ಒಳಗೆ ಕುಂದಿರ್ತದ ಅಂತ ಅಂತ ಹೇಳಂತಂದ್ರ ನಮ್ಗೆ ಯಾಕಿಲ್ಲ ಇನ್ನು ಸ್ವತಂತ್ರ? ನಮ್ಗೆ ಯಾಕಿಲ್ಲ? ನಾಯಿಗಿಂತ ಕೆಳ ಕೆಳದ ಭಾವನೆ ಇನ್ನೂ ನಮ್ಗೆ ನಮ್ಗೆ ನಮಗ ಸಮ ಸಮ ಸಮವಾದ ಸಾಮಾಜಿಕವಾಗಿ ನಮ್ಗೆ ಯಾವತ್ತೂ ಅರ್ಹತೆ ಸಿಕ್ಕಿಲ್ಲ. ಇನ್ನೂ ಕೆಳಗೆ ಉಳ್ಕೊಂಡಿವಿ. ಎಷ್ಟು ಕೆಳಗೆ ಉಳ್ಕೊಂಡಿವಪ್ಪ ಅಂತ ಅಂತ ಹೇಳಂತಂದ್ರ, ಇವತ್ತು ಹೆಣ್ಮಕ್ಳಿಗೆ ನಮ್ ನಮ್ಮ ಹೆಣ್ಮಕ್ಳಿಗೆ ಯಾಕೆ ಟಾರ್ಗೆಟ್ ಮಾಡ್ತಾರ? ಬರೀ ನಮ್ಮ ಹೆಣ್ಣು ಹೆಣ್ಮಕ್ಳಿಗೆ ಟಾರ್ಗೆಟ್ ಮಾಡ್ತಾರೆ.
ಜಿಲ್ಲಾ ಮತ್ತು ತಾಲೂಕು ಸಮಿತಿಯೊಳಗೆ ಇವತ್ತಿನ ಗ್ರಾಮ ಘಟಕಗಳಾಗಲಿ ಮತ್ತು ಜಿಲ್ಲಾ ವಲಯಗಳಾಗಲಿ, ತಾಲೂಕು ಘಟಕಗಳಾಗಲಿ ನೇಮಕ ಮಾಡಲಾಗಿದೆ. ನಮ್ಮ ಬಹುಜನದ ಹಲವಾರು ಸಂಘಟನೆಗಳು ಅದಾವೆ. ಹಲವಾರು ಸಂಘ ಸುಮ್ಮನೆ ಹೆಸರಿಗೆ ಒಂದು ಏನೋ ಯಾವುದೋ ತಮ್ಮ ಒಂದು ಉದಕಾಗಿ ಮಾಡ್ಕೊಂಡು ತಿರುಗಾಡತ್ತಾರೆ. ಬಟ್ ನಮ್ಮ ಬಹುಜನ ದಲಿತ ಸಂಘರ್ಷ ಸಮಿತಿ ತಾಲೂಕಾಗಲಿ, ಜಿಲ್ಲಾ ಆಗಲಿ, ರಾಜ್ಯ ಮಟ್ಟದ ಹೆಸರು ಮಾಡ್ಬೇಕಾಗ್ಯದ. ಯಾವುದೇ ರೀತಿ ಯಾರಿಗೂ ಅಂಜೋದಿಲ್ಲ, ತಲೆ ಬಾಗೋದಿಲ್ಲ, ಯಾವುದೇ ರೀತಿ ಕೈ ಚಾಚೋದಿಲ್ಲ. ಯಾವುದೇ ತಪ್ಪುಗಳಿರ್ತಾವಲ್ಲ, ಅಲ್ಲಿ ಎಲ್ಲರೂ ಒಗ್ಗೂಟಿ ಯಾವರೇ ಮುಂದೆ ಹೋಗ್ತಾರಪ್ಪ ಅಥವಾ ಹೊಟ್ಟೆ ಕಿಚ್ಚು ಪಡೋದು, ಅಸಹ್ಯ ಮಾಡೋದಾಗಲಿ ಅಥವಾ ಇದು ಮಾಡೋದಾಗಲಿ, ಮಾ ಸುಳ್ಳು ಹೇಳೋದಾಗಲಿ ನಮ್ಮ ಸಂಘಟನೆಗಳು ನಡೆದಿಲ್ಲ. ಏನೇ ಮಾಡ್ಬೇಕಂದ್ರೆ ನಾವೆಲ್ಲರೂ ಒಂದು ಕುಟುಂಬ, ಒಂದು ಕುಟುಂಬ ನಾವೆಲ್ಲರೂ ಒಂದಾಗಿ ಸಹಬಾಳ್ವೆಯಿಂದಿದ್ದು ನಾವೆಲ್ಲರೂ ಹೋರಾಟ ಮಾಡಿ ಒಂದು ಒಳ್ಳೆಯ ಒಂದು ನಮ್ಮ ಸಂಘಟನೆ ಹೆಸರು ತರಬೇಕಂತೇಳಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ.
ಅದ್ರ ಸಲುವಾಗಿ ನಾವು ಸಂಘಟನೆ ಮಾಡಿದ್ರು ನಾವು ಹೋಗ್ಬೇಕು ಮುಂದೆ. ಹಾಂ, ನಾವು ಏನೇ ಇದ್ರು ಎಲ್ಲೇ ಇದ್ರು ಹೌದಪ್ಪ ಅವರು ಸಂಘಟನೆ ಇದ್ರಾಗ ಅದಾರ, ಅವ್ರು ಅಲ್ಲಿ ಓಡಾಡ್ತಾರೆ ಇಲ್ಲಿ ಓಡಾಡ್ತಾರೆ ಅಂತೇಳಿ ಅನ್ನೋದು ನಾವು ಯಾರ ಸಲುವಾಗೂ ಅಂಜಬೇಕಾಗಿಲ್ಲ, ಯಾರ ಸಲುವಾಗೂ ನಾವು ಕೂಡ್ಬೇಕಾಗಿಲ್ಲ ಮರಿಮಾಚಿ. ನಾವು ಧೈರ್ಯದಿಂದ ಮುಂದೆ ನುಗ್ಗಿದ್ರೆ ನಾವು ಒಂದು ಸಂಘಟನೆ ಮಾಡಿದ್ರು ಒಂದು ಒಳ್ಳೆಯ ಹೆಸರು ಇರ್ತದೆ. ಒಂದು ಸಂಘಟನೆ ಸಲುವಾಗಿ ನಾವು ಹೋರಾಡಬೇಕು. ಏನೇ ಇದ್ರೂ ಅದು ಏನೇ ಅನ್ಯಾಯ ಆಗಲಿ, ತಪ್ಪಾಗಲಿ, ಸರಿಯಾಗಲಿ ನಾವು ಸರಿಪಡಿಸ್ಬೇಕು. ಅಷ್ಟೇ ನಮ್ಮ.